ಈಗ ಅಂದೆ.
ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ನಮ್ಮ ಹಾವೇರಿ ಜಿಲ್ಲೆ ಶ ಹೆಚ್ಚು ಕಡಿಮೆ ರಾಣೆಬೆನ್ನೂರು ನಿಯರಲ್ಲೇ ದೇವ್ರಗುಡ್ಡದ ಹತ್ರ, ರಾಣೆಬೆನ್ನೂರು ತಾಲೂಕು ಅಂದರೆ ಅದೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಲ್ಲೇ ದೇವ್ರಗುಡ್ಡ ಹತ್ರ ಬರ್ತತೆ ಇದು ಹನುಮಾಪುರ ಅಂತೇಳಿ.
ತಾಲೂಕು ರಾಣೇಬೆನ್ನೂರು ತಾಲೂಕು. ಹ್ಞೂ
ಇಲ್ಲಿ ನಮ್ಮ ರೈತರು ಒಬ್ಬರು, ಅವ್ರ ಹೆಸರು ಏನು ಎಂತು ಹನುಮಂತಪ್ಪರು ಅನಿಸುತ್ತೆ, ನಿಂಗಪ್ಪರು, ಹಾಂ ನಿಂಗಪ್ಪರು.
ನಿಂಗಪ್ಪ.
ಅವರು ನನಗೆ ಯೂಟ್ಯೂಬ್ ಮೂಲಕ ಪರಿಚಯ ಆಗಿದ್ದರು. ಭಾಳ ಅದು ಹತ್ತಿರ ಇದ್ದರೂ ಸಹಿತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಅವ್ರಿಗೆ, ಬನ್ನಿರಿ ನಮ್ಮಲ್ಲಿ ನೋಡಿ ಮಾಡಿರಿ ಅಂತ. ಸರ್ ನಿಮ್ಮ ಬಗ್ಗೆ ಎಲ್ಲ ನನಗೆ ಗೊತ್ತಿದೆ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನಮ್ಮ ಜಮೀನಿಗೆ ಬರ್ರಿ ಸರ್, ಒಂದು ಸರಿ ಬಂದುಬಿಟ್ಟು ನನಗೇನು ಬೇಕೆಲ್ಲ ತೊಗೊಂಬಂದ್ಬಿಟ್ರಿ ಅದು ಮಾಡೋಣ ಅಂತ ಅಂದಿದ್ರು. ಆ ಒಂದು ವಿಶ್ವಾಸಕ್ಕೆ ಇಟ್ಕೊಂಡು ಇವತ್ತು ಅವ್ರ ತೋಟಕ್ಕೆ ಬಂದಿದ್ದೀನಿ. ಇಲ್ಲಿ ಅವರು ಎಷ್ಟು ಎಕರೆ ಮಾಡಿದ್ರೆ ಏನು, ಮತ್ತು ಇದ್ರ ಮಧ್ಯದಲ್ಲೇ ಒಂದು ಕ್ರಾಪ್ ಮಾಡಿದ್ದಾರೆ, ಶೇಂಗಾನೂ ಸಹಿತ ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೂ ಮಾಡಿದಂಥ ಕೃಷಿ ಪದ್ಧತಿಗಳನ್ನ ತಿಳ್ಕೊಳ್ಳೋಣ. ಯಾಕಂದರೆ ಭಾಳ ಜನ ರೈತರು ವಿಡಿಯೋಗಳ ಮೂಲಕ ಏನಾಗುತ್ತೆ, ಚೆನ್ನಾಗಿದ್ದಲ್ಲಿ ಅಷ್ಟೇ ಮಾಡ್ತಾರೆ ಬಣಕಾರ ಅವರು ಅನ್ನೋಂಥ ವಿಚಾರ. ಪ್ಲಸ್ ಇದು ಮುಂದೆ ಹೇಗಿತ್ತು ಹೇಗಾತು ಅನ್ನೋದು ಸಹಿತ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ನಾನು ವಿಡಿಯೋಗಳಲ್ಲಿ ಸರ್ ಕೆಲವೊಂದಿಷ್ಟು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ ಗಿಡನ. ಈ ಈ ಗಿಡದ ಪೊಸಿಷನ್ ಹೇಗಿದೆ. ಇವತ್ತು ತಾರೀಕು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು, ಅಂದರೆ ನಾಲ್ಕನೇ ತಿಂಗಳು ನಾವು ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಮತ್ತು ಇಪ್ಪತ್ನಾಲ್ಕನೇ ಇಸ್ವಿ ಇದು ಇವತ್ತಿನ ಡೇಟು. ಇವತ್ತಿನ ಡೇಟಲ್ಲಿ ನಾವು ವಿಡಿಯೋ ಮಾಡ್ತೀನಿ. ಇದೊಂದು ಪ್ರೂಫ್ ಆಗಿರಲಿ ಉದ್ದೇಶಕ್ಕೆ. ರೈತರಿಗೆ ಏನಾಗುತ್ತೆ, ಒಂದು ಭರವಸೆ ಕೊಡಬೇಕಾದ್ರೆ ನಾವು ಸುಮ್ಮನೆ ಏನೋ ಕೊಟ್ಟು ಹೋಗೋದಲ್ಲ, ವೈಜ್ಞಾನಿಕ ವಿಧಾನಗಳನ್ನು ಹೇಳ್ಕೊಟ್ಟು ಅವ್ರು ಏನು ಕೃಷಿ ಮಾಡಬೇಕು, ಇದು ನಾಲ್ಕು ವರ್ಷಕ್ಕೆ ನಾವು ಫಲ ತಗೋಬೇಕು ಅಂತ ಏನು ಮಾತಾಡ್ತಾ ಇದ್ದೀವಿ, ಅದಕ್ಕಿಂತ ಚೆನ್ನಾಗಿ ಮಾಡ್ಬೋದು. ಆದರೆ ಈಗ ಆಲ್ರೆಡಿ ನಾಟಿ ಮಾಡಿರೋದ್ರಿಂದ ಏನೇನು ಸಮಸ್ಯೆಗಳಿದ್ದಾವೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಮಾತಾಡ್ತಾ ಹೋಗೋಣ. ಅವ್ರ ಜೊತೆಗೆ ಮಾತಾಡ್ತೇನೆ, ಏನೇನು ವಿಷಯಗಳು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಹಾಂ ನಮಸ್ಕಾರ ರೀ.
ಸರ್, ತಮ್ಮ ಪರಿಚಯ ಒಂದು ಸ್ವಲ್ಪ ಮಾಡ್ಕೊಂಬಿಡ್ರಿ, ನಮ್ಮ ರೈತರಿಗೆ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ.
ಏನು ನಾನು ಯೂಟ್ಯೂಬ್ ನೋಡಿ ನಿಮ್ಮ ಕುಟ ರೂಢಿ ಇದು ಬಂದು ನಮ್ಮ ಪರಿಚಯ ರೀ ನಿಂಗಪ್ಪ ಅಂತಂದ್ರಿ, ಹನುಮಾಪುರ, ರಾಣೇಬೆನ್ನೂರು ತಾಲೂಕು ಹನುಮಾಪುರ.
ಅಲ್ಲ, ತಮ್ಮ ತಮ್ಮ ಪರಿಚಯ. ಹಾಂ ಹಾಂ ಯಾವ ಊರು ಸರ್ ಇದು? ಹನುಮಾಪುರ, ರಾಣೆಬೆನ್ನೂರು ತಾಲೂಕು ಹನುಮಾಪುರ. ಓಕೆ, ನಾನು ಪರಿಚಯ ಆಗಿದ್ದು ಹೇಗೆ?
ಹಾಂ ಯೂಟ್ಯೂಬ್ ಮೂಲಕ ರೀ.
ಯೂಟ್ಯೂಬ್ ಮೂಲಕ. ನೀವು ಹತ್ರದಲ್ಲಿದ್ದರೂ ಸಹಿತ, ನಮ್ಮ ಹಿರೇಕೆರೂರು ಹತ್ರದಲ್ಲಿದ್ದರೂ ಗೊತ್ತಾಗಿಲ್ಲ ಇದು, ಇಲ್ಲ.
ಇದು ಇಲ್ಲ ಗೊತ್ತಾಗಿದ್ದಿಲ್ಲ ರೀ, ಯೂಟ್ಯೂಬ್ ನೋಡಿದೆ.
ಓಕೆ, ಈ ಜೊತೆಗೆ ಈಗ ಸರ್ ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ರಿ, ಆ ವಿಶ್ವಾಸದ ಮೇಲೆ ನೀವು ನಮ್ಮನ್ನು ಕರೆದ್ರಿ.
ಹೌದು ರೀ,
ಅದ್ರ ಮೊದಲು, ಅದಕ್ಕಿಂತ ಮೊದಲು ನಾನು ಹೇಳಿದ್ದೆ ಅಂದರೆ ನಮ್ಮ ಭಾಗದಲ್ಲಿ ಒಂದು ಸರಿ ಬರ್ರಿ, ಅಥವಾ ನಿಮ್ಮ ಹತ್ರದಲ್ಲಿರೋಂಥ ಅಡ್ರೆಸ್ ಕೊಟ್ಟಿದ್ದೆ, ನೀವು ಎಲ್ಲೂ ಹೋಗಿಲ್ಲ.
ಹೌದು. ಬ
ಯಾಕೆಂದ್ರೆ ಸರ್ ನನಗೆ ಏನು ಬೇಡ, ನಾವು ರೈತ, ನನಗೇನಿದೆ ಗ್ಯಾರಂಟಿ ಆಗಿದೆ ನಿಮ್ಮ ಬಗ್ಗೆ, ಏನು ತಲೆ ಕೆಡಿಸ್ಕೊಳಂಗಿಲ್ಲ, ನೀವು ತಗೊಂಬರ್ರಿ ಮೆಟೀರಿಯಲ್. ನನಗೆ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಆಗಿತ್ತು, ಹಾಗಾಗಿ ನನಗೆ ಒಂದು ವಾರ ಲೇಟ್ ಕೊಡಿರಿ ಟೈಮ್ ಅಂದಿದ್ರಿ, ಅದಕ್ಕೆ ನೀವು ಕರೆದ ಪ್ರಕಾರ ಇವತ್ತು ಬಂದಿದ್ದೀನಿ.
ಒಂದು ವಾರ ಟೈಮ್ ತೊಗೊಂಡ್ರಿ. ಹೌದು ರೀ,
ಸರ್ ನನ್ನ ಉದ್ದೇಶ ಏನು ಅಂದರೆ, ಇವತ್ತು ರೈತರು ಈಗ ನೀವು ಆಲ್ರೆಡಿ ಅಡಿಕೆ ತೋಟ ಮಾಡ್ಕೊಂಡಿದ್ರಿ, ಇದನ್ನು ಬರೀ ಕೊಟ್ಬಿಟ್ಟು ಕರ್ರಗೆ ಮಾಡಿಬಿಟ್ಟು ಹಸಿರು ಮಾಡಿಬಿಟ್ಟು ಹೋಗೋದಲ್ಲ.
ಹೌದು ರೀ, ಹೌದು
ಇದಕ್ಕೆ ಬರೀ ಕರ್ರಗೆ ಮಾಡಿದ್ರೆ ಹಸಿರು ಮಾಡಿದ್ರೆ ಬೆಳೆ ಬರೋಲ್ಲ. ಆ ಬೆಳೆ ಬರ್ಬೇಕಾದ್ರೆ ಅದಕ್ಕೆ ಬೇಕಾದಂಥ ವೈಜ್ಞಾನಿಕ ವಿಧಾನಗಳ ಮೂಲಕ ಆ ಸಲಹೆಗಳನ್ನು ಕೊಟ್ಟು, ಜೊತೆಗೆ ಅದಕ್ಕೆ ಬೇಕಾದಂಥ ರಾಸಾಯನಿಕ ಮುಕ್ತವಾದಂಥ ವ್ಯವಸ್ಥೆಗೆ ತರಬೇಕಾದ್ರೆ ಏನು ಬೇಕೋ ಅದೆಲ್ಲ ಗೈಡೆನ್ಸನ್ನು ಮಾಡೋ ಜೊತೆಗೆ ಮುಂದೆ ನಿಮಗೆ ಮಾರ್ಕೆಟಿಗೆ ಅನುಕೂಲ ಆಗೋ ರೀತಿಯೂ ನಾವು ಹೇಳ್ಕೊಡೋಂಥದ್ದಕ್ಕೆ, ಪ್ರ ಪ್ಲಸ್ ರೈತರಿಗೆ ಏನು ಬೇಕು ಆರ್ಥಿಕವಾಗಿ ಬದಲಾವಣೆ ಮಾಡ್ಕೊಳಕ್ಕೆ, ಆರ್ಥಿಕವಾಗಿ ಅನುಕೂಲ ಆಗಕ್ಕೆ ಏನು ಬೇಕೋ ಅದನ್ನೆಲ್ಲ ನಾನು ಗೈಡ್ ಕೊಡ್ತಾ ಹೋಗ್ತೇನೆ.
ಹೌದು ರೀ, ಬರೋಲ್ಲ. ಹ್ಞೂ
ಆ ಹಂತ ಹಂತವಾಗಿ ನೀವು ಅದನ್ನು ಅಡಾಪ್ಟ್ ಮಾಡ್ಕೊಂಬರ್ರಿ. ಸರ್ ಈಗ ನಾಟಿ ಮಾಡಿದ್ರಲ್ಲ, ಇದು ಎಷ್ಟು ಗಿಡ ಇದೆ?
ಆಯ್ತು. ಹದಿಮೂರು ನೂರ ಚಿಲ್ಲರೆ ಅದಾವೆ ರೀ.
ಸಾವಿರದ ಮುನ್ನೂರು ಗಿಡ ಇದೆ.
ಹ್ಞೂ ರೀ,
ಸರ್ ಈಗ ಟೋಟಲ್ ಎಷ್ಟು ದಿವಸ ಆಯಿತು ನಾಟಿ ಮಾಡಿದ್ದು?
ಒಂದು ವರ್ಷದ್ದು ರೀ, ಒಂದು ವರ್ಷದ್ದು.
ಒಂದು ವರ್ಷದ ಗಿಡ ಇದೆ. ನೀವೇ ನಾಟಿ, ನೀವೇ ಸಸಿ ತಂದು ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರಿ.
ನಾವೇ ಗೋಟು ತಂದು ನಾವೇ ಪ್ಯಾಕೆಟ್ ಮಾಡಿ
ಹಾಂ ಹಾಂ.
ಹಾಂ
ನಾವು ಯಾವ್ದೋ ಊರವ್ರು ಕರೆಸಿದ್ವಿ, ಆ ಏಳು ರೂಪಾಯ್ದಂಗೆ ಕೊಟ್ಟು ಹಚ್ಚಿಸಿವಿ.
ಓಕೆ. ನಾಟಿ ನಾಟಿ ಮಾಡೋಕ್ಕೆ ಹಾಂ ನಾಟಿ ಮಾಡ್ಕೊಂಡು ಹೋದರು.
ಹ್ಞೂ.
ಸರ್, ಈಗ ಅದು ಹಚ್ಚಿದ ಮೇಲೆ ನೀವು ಏನಾದ್ರು ಗೊಬ್ಬರಗಳು ಏನಾದ್ರು ಕೊಟ್ಟಿದ್ರಾ?
ಗೊಬ್ಬರ ಅಂತಂದ್ರೆ ಗೋಂಜಾಳ ಬಿತ್ತಿದ್ರಿ, ಅದಕ್ಕೆ ಅವ ಇವತ್ತು ಅವತ್ತಿನ ಟೈಮು ಇದು ಇದ್ರ ಬೀಜದಾಗ ಹಾಕ್ತಾರೆ ಅನ್ನೋದು ಗೊತ್ತಿದ್ದಿಲ್ಲ.
ಸರಿ ಸರಿ ಹಾಂ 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 ಹಾಂ
ಹಾಗಾಗಿ ಹಂಗೆ ಯೂಟ್ಯೂಬ್ ನೋಡ್ಕೊಂತ ಬಂದಾಗ ಬೀಜ ಉಪಚಾರ ಮಾಡೋಣಂದು ಇಪ್ಪತ್ತು ಇಂದ ಈ ಸಲಕ್ಕೆ ನಾನು ಮಳೆಗಾಲಕ್ಕೆ ಮಾಡಿದೆ.
ಹಾಂ ಮಾಡಬೇಕು ಅಂತ ಅನ್ಕೊಂಡ್ರೆ. ಅಲ್ಲ, ಹಿಂದಿನ ಬೆಳೆಗಳಲ್ಲಿ ನೀವು ಯಾವುದನ್ನು ಮಾಡಿಲ್ಲ, ರಾಸಾಯನಿಕನ ಬಳಸಿರಿ.
ಗಾಂಜ್ ಅದು ಇದನ್ನ ಹಾಕಿದ್ರಿ, ಅದನ್ನು
ಸರ್, ಈಗ ಮಧ್ಯದಲ್ಲಿ ಈಗ ಶೇಂಗಾ ಹಾಕಿದ್ರಲ್ಲ, ಇದಕ್ಕೆಲ್ಲ ಏನು ಹಾಕಿರಿ?
ಬೀಜ ಉಪಚಾರ ಮಾಡಿ ಹಾಕೇನ್ರಿ.
ಅಲ್ಲ, ಏನು ಬೀಜೋಪಚಾರ ಮಾಡಿದ್ರಿ?
ಅದು ಎಂಥದ ಒಂದು ಎಣ್ಣೆ ಕೊಟ್ರಿ ಅವರು.
ರೈಜೋಬಿಯಮ್ ಕೊಟ್ಟರು ಎಲ್ಲಿ ಕೃಷಿ ಇಲಾಖೆದಾಗ?
ಹ್ಞೂ ರೀ. ಕೃಷಿ ಇಲಾಖೆಗಲ್ರಿ ಹಿಂಗೆ ಒಬ್ಬ ಬಂದ ನನಗೊಂದು ಬೀಜ ಉಪಚಾರ ಬಾಟ್ಲಿ ಕೊಡು ಅಂದ.
ಹಾಂ, ಯಾರೋ ಕೊಟ್ಟರು. ಹಾಂ, ಹೆಸರು ಹೇಳ್ಬೇಡ್ರಿ, ಅದು ಹೆಸರು ಯಾವುದು ಬೇಡ, ಅದಕ್ಕೆ ದಯವಿಟ್ಟು ಹೆಸರು ಬೇಡ.
ಇಲ್ಲ ಅಂದ್ರೆ ಅದು ಅವ್ರಿಗೂ ತಗೊಂಬಂದು ಕೊಡಕ್ಕೆ.
ಸರಿ, ಹಾಂ, ಕೊಟ್ಟರು, ಆಯಿತು. ಸರ್, ಈಗ ಏನಾಗುತ್ತೆ ಅದು ಗೊತ್ತಿಲ್ಲಲ್ಲ, ಆ ಉದ್ದೇಶಕ್ಕೆ ಬೇರೆ ರೀತಿ ತೊಂದರೆ ಆಗಬಾರ್ದು ಅಂತ ಉದ್ದೇಶ.
ಹೌದು ರೀ.
ಸರ್, ಈಗ ನೀವೇನು ಈಗ ಬೀಜೋಪಚಾರ ಮಾಡ್ಕೊಂಡ್ರಿ ಮಾಡಿದ್ರಿ, ಆದ್ರೆ ಇದಕ್ಕೆ ಗೊಬ್ಬರ ಹಾಕಿದ್ರೆ ಮೇಲ್ ಗೊಬ್ಬರ ಏನೂ ಕೊಟ್ಟಿಲ್ಲ.
ಮೇಲ್ ಗೊಬ್ಬರ ಏನು ಹಾಕಿಲ್ಲ ರೀ, ಏನು ಕೊಟ್ಟರು.
ಈಗ ಇಲ್ಲಿವರೆಗೂ ನೀವು ರಾಸಾಯನಿಕ ಪದ್ಧತಿಯಲ್ಲೇ ಕೃಷಿ ಮಾಡ್ಕೊಂಬಂದಿರಿ.
ಹೌದು ರೀ.
ಅಂದರೆ ಈ ಮಧ್ಯದಲ್ಲಿ ಬೆಳೆಗಳಿಗಿರ್ಬೋದು, ಅಡಿಕೆಗಿರ್ಬೋದು, ಯಾವುದು ಅಡಿಕೆಗೆ ಅಂತ ಕೊಟ್ಟಿಲ್ಲ, ಆದ್ರೆ ಮಧ್ಯದಲ್ಲಿರೋ ಬೆಳೆಗಳಿಗೆ ಹಾಂ ಅದೇ
ಅಡ್ಕಿಗೆ ಅಡ್ಕಿಗೆ ಏನು ಹಾಕಿಲ್ಲ ರೀ. ಈ ಇದಕ್ಕೆ ಸುರುತಿದ್ ಬೇರೆ, ಇದಕ್ಕೆ ಹಾಕಿದ್ಕೆ ನಂಬಲ್ಲ, ಇದಕ್ಕೆ ಹಾಕೋದು ಮತ್ತೆ.
ಅದೇ ನಿಮ್ಗೆ ಹೇಳ್ತಿರೋದು.
ಈಗ ಎಕರೆಗೆ ನಾಲ್ಕು ಚೀಲ ಯೂರಿಯಾನ ಹಾಕಿಬಿಡ್ತೀವಿ, ಇದಕ್ಕೆ ಹೋಗ್ಬೇಕದು.
ಅಯ್ಯೋ ಓ, ಈಗ ಏನಾಗುತ್ತೆ, ಮಧ್ಯದಲ್ಲಿ ಅಡಿಕೆ ಮಧ್ಯದಲ್ಲಿ ಇರುವಂಥ ಬೆಳೆಗೆ ನೀವು ಹಾಕಿದಾಗ ಅಡಿಕೆಗೆ ಆಟೋಮೆಟಿಕ್ಕಾಗಿ ತೊಂದರೆ ಮಾಡೇ ಮಾಡುತ್ತೆ.
ಹೌದು, ಮಾಡ್ತದೆ.
ನಿಮ್ಮದ್ರಲ್ಲೇ ನಾನು ತೋರಿಸಿದ್ದು ಒಂದು ಸುಳಿ ಸಣ್ಣ ಆಗ್ತಾ ಇರೋದು ಸಮಸ್ಯೆಗಳು ಮ್ಯಾಕ್ಸಿಮಮ್ ತೋರಿಸಿದ್ದೀನಿ ಈಗ, ಹೌದಾ?
ಹೌದು ಹೌದು
ಇದು ನಿಮ್ಮ ಆಲ್ರೆಡಿ ನಿಮ್ಮ ತೋಟದಲ್ಲಿ ಇದೆ.
ಹೌದು
ಪ್ಲಸ್ಸು ಸೈಡು ಒಣಗ್ತಾ ಇರೋದು ಅಂದರೆ ನಿಮಗೆ ರೆಡ್ ಮೈಟ್ಸು ವೈಟ್ ಫ್ಲೈ ಏನು ಬರ್ತದವ ಆ ಪ್ರಾಬ್ಲಮ್ಮು ಇಲ್ಲಿ ಜಾಸ್ತಿ ಇದೆ.
ಗರಿ. ಹೌದು.
ನನಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಿರೋದ್ರಿಂದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಂಬ್ಯಾಲೆನ್ಸ್ ಭಾಳ ಆಗ್ತಾಯಿದೆ. ಜೊತೆಗೆ ಎನ್ ಪಿ ಕೆಗಳಲ್ಲಿ ಮಾತ್ರ ನೀವು ಕೊಡ್ತಾ ಇದ್ರಿ, ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಯಾವನ್ನೂ ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ ರೀ, ಕೊಟ್ಟು.
ಜೊತೆಗೆ ಮೇಲೆ ಕೆಮಿಕಲ್ ಬೇಸಲ್ಲಿ ನೀವು ಏನು ಅಪ್ಲೈ ಮಾಡಿದ್ರಿ ಇಲ್ಲಿ ತನಕ, ಅಥವಾ ಕೆಮಿಕಲ್ ಗೊಬ್ಬರಗಳೇನು ಬಳಸಿರಿ, ಇದು ಮನುಷ್ಯ ಮಣ್ಣಿಗೆ ಡಿಸ್ಟರ್ಬ್ ಮಾಡ್ತಾ ಇದೆ.
ಹೌದು.
ಹಾಗಾಗಿ ನೀವು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಈ ಮೂಲಕ ತಮಗೆ ಭರವಸೆ ಕೊಡೋದೇನೆಂದರೆ, ಈಗ ನಿಮ್ಮದು ಸಾವಿರದ ಮುನ್ನೂರು ಗಿಡ ಇದೆ, ಇವತ್ತು ಒಂದು ವರ್ಷ ಆಗಿದೆ ಆಲ್ರೆಡಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಇದು ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ತಾರೀಕು ಇವತ್ತು.
ಹ್ಞೂ ಹ್ಞೂ
ಈ ಡೇಟಿಗೆ ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ನಾನು ಹೇಳೋದು ಇನ್ನು ಎರಡು ವರ್ಷಕ್ಕೆ, ಇಲ್ಲಿಂದ ಎರಡು ವರ್ಷಕ್ಕೆ ಅಲ್ಲೊಂದು ಇಲ್ಲೊಂದು ಹೊಡಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಮೂರನೇ ವರ್ಷ ಅಂದರೆ ಇಲ್ಲಿಂದ ಮೂರು ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಿಮ್ಮದು ಕಾಯಿ ಕಟ್ ಮಾಡ್ಬೋದು.
ಹ್ಞೂ
ಎರಡು ಸಾವಿರದ ಇಪ್ಪತ್ನಾಲ್ಕಿದು ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಈ ಟೈಮಿಗೆ ನಾನು ಬಂದು ವಿಡಿಯೋ ಮಾಡ್ತೇನೆ.
ಹ್ಞೂ
ಮತ್ತೆ ಹಂಗೆ ಹಂಗೆ ಅಂತ ಹೇಳಿಲ್ಲ, ಪ್ರತಿ ವರ್ಷವೂ ಮಾಡ್ತಾನೆ, ಪ್ರತಿ ವರ್ಷವೂ ವಿಡಿಯೋ ಮಾಡ್ತೀನಿ.
ಹೌದು ಹೌದು. ಬರ್ ವರ್ಷಕ್ಕೊಮ್ಮೆ ಬರ್ತೀರಿ.
ಆದ್ರೆ ಕಾಯಿ ಬಿಡುವಂಥದ್ದನ್ನು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ತೋರಿಸ್ತೇನೆ ನಿಮ್ದ್ರಾಗ ಕಾಯಿ ಬಿಡೋದನ್ನು, ಪಕ್ಕಾ ಕಾಯಿ ಬಿಡೋದನ್ನು ನಾನು ಹೇಳ್ತಿರೋದು.
ಹ್ಞೂ ರೀ.
ಎಲ್ಲೊಂದು ಇಲ್ಲೊಂದು ಬಿಡ್ಬೋದು, ಆದರೆ ಅದು ಬೇಡ ನಮಗೆ, ಸ್ವಲ್ಪ ಮ್ಯಾಕ್ಸಿಮಮ್ ಇರಲಿ ಅನ್ನೋ ಉದ್ದೇಶಕ್ಕೆ.
ಹೌದು ಹೌದು. ಹ್ಞೂ
ಹಾಗಾಗಿ ತಮಗೆ ನಮ್ಮ ಮೇಲೆ ಪೂರ್ಣ ಪ್ರಮಾಣದ ಭರವಸೆ ಇದೆ, ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಬಳಸಬೇಕು ಅಂತ ತಾವೇ ಕೃಷಿಯಿಂದ ಆಸಕ್ತಿಯಿಂದ ಕರ್ಸಿಕೊಂಡು ಇಷ್ಟೆಲ್ಲ ಮಾತಾಡ್ತಾ ಇದ್ರಿ.
ಹೌದು.
ತಮಗೆ ಭರವಸೆ ಐತಾ?
ನಮಗೆ ಭರವಸೆ ಇರೋದು ಕರೆ, ಅವ್ರು ಇವ್ರನ್ನೂ ನೋಡೋಂಥ ರೂಢಿ ಇಲ್ಲ ಅಲ್ಲ ನಮಗೆ.
ಆದ್ರೂ ಆದರೂ ಹಾಂ ಆದರೂ ಸರಿ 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 ಇಲ್ಲ ಹಾಗಂತೇಳಿ ಎಲ್ಲ ಯೂಟ್ಯೂಬು ಚಾನಲ್ಗಳು ಯಾವ ಯೂಟ್ಯೂಬಲ್ಲಿ ಬರೋಂಥ ಎಲ್ಲ ಮಾಹಿತಿಗಳು ಸರಿ ಅನ್ನೋದನ್ನು ನಾವು ವಿಮರ್ಶೆನೂ ಮಾಡ್ಕೋಬೇಕಾಗತ್ತೆ.
ಇವತ್ತು ನಂಬಿಕೆ ಮೇಲೆ ಹೋಗಿ ಹಾಕ್ಬಿಡೋಣಪ್ಪ. ಈಗ ಅಲ್ಲಿ ಹೋಗಿ ನೋಡೋದು ಬೇರೆ ಅಲ್ಲ, ಯೂಟ್ಯೂಬ್ನಾಗ ನೋಡೋದು ಬೇರೆ ಅಲ್ಲ.
ಯಾಕಂದ್ರೆ ಒಳ್ಳೇದನ್ನು ದುರುಪಯೋಗ ತೊಗೊಂಡ ಜನನೂ ಭಾಳ ಇದ್ದಾರೆ.
ಈಗ ನಾನು ಮೈಸೂರು ಹತ್ರ ಒಬ್ಬ ನಾಲ್ಕು ಲಕ್ಷ ಖರ್ಚು ಮಾಡಿ ನೀರು ಹಾಕಿ ಹಾಕಿ ಹೇರಿ ಬದುಕಿಸ್ಯಾನಲ್ರಿ, ಅವಂದು ಮೆಚ್ಚಿದ್ದೆ ನಾನು.
ಹ್ಞೂ ರೀ ಹ್ಞೂ ರೀ.
ನೀರು ಹೇರಿದವ ಈ ಹೊಲಕ್ಕೆ, ನೀರು ಹೇರೇನಿ ಪಟ
ಇಲ್ಲಿ ನಮ್ಮ ಹಿರೇಕೆರೆ ತಾಲೂಕಲ್ಲೂ ಆಗಿದೆ ಅದು.
ನೀರು ಹೇರಿ ಬದುಕಿಸಿನಲ್ಲ, ಹಂಗ ಅವಂದ ನೋಡೋದು ಭಾಳ.
ಹಿರೇಕೆರೆ ತಾಲೂಕಲ್ಲೂ ಸರಿ, ವಿಷಯಗಳನ್ನು ತಿಳ್ಕೊಳೋದು ಇಂಪಾರ್ಟೆಂಟ್ ಅನ್ನೋದಕ್ಕೆ. ಅದು ದೂರ ಆಗಿದ್ರೆ ಪಾಪ ಬೇಡ ಅನ್ನಲ್ಲ, ನೀವು ರೈತರು ಕ ವ್ಯವಸಾಯ ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು
ಹತ್ರದಲ್ಲಿದ್ದಾಗ ಫ್ರೀ ಇದ್ದಾಗ ಇವಾಗ ಬೈಕ್ ತೊಗೊಂಡು ಹೋದ್ರೂ ನೋಡ್ಕೊಂಬಂದ್ಬಿಡ್ಬೋದು. ಇನ್ನೂ ಜಾ ನಾಲೆಜನ್ನು ಹೆಚ್ಚು ಹೆಚ್ಚು ಕಲ್ತಷ್ಟು ಮೋಸ ಹೋಗೋದು ಕಡಿಮೆ ಆಗುತ್ತೆ ಒಂದು.
ಹೌದು ಹೌದು ಹೌದು
ಎರಡನೇದು, ಮೋಸ ಅನ್ನೋದಕ್ಕಿಂತನೂ ನಮ್ಮ ನಾಲೆಜ್ ಹೆಚ್ಚಾದರೆ ಇನ್ನು ಬೆಳೆ ಇನ್ನೂ ಚೆನ್ನಾಗಿ ಸುಧಾರಣೆ ಮಾಡ್ಕೋಬೋದು. ಆವಾಗ ನಾನು ಹೇಳಿದಂಥ ವಿಷಯಗಳು ಪರಿಪೂರ್ಣವಾಗಿ ಪರಿಣಾಮಕಾರಿಯಾಗಿ ಕೆಲಸ ಆಗುತ್ತೆ ಇಲ್ಲಿ.
ಹೌದು.
ಅದು ನನಗೆ ಇಂಪಾರ್ಟೆಂಟು. ನಾನು ಹೇಳೋದಷ್ಟೇ ಅಲ್ಲ, ನೀವು ಮಾಡೋದು ಭಾಳ ಇಂಪಾರ್ಟೆಂಟು.
ಏನು ಮಾಡ್ತೇವೆ ರೀ ನಾವು.
ಹಾಗಾಗಿ ಈ ಒಂದು ಮೂಲಕ ಭರವಸೆ ಕೊಡೋದೇನೆಂದರೆ, ನಿಮ್ಮ ತೋಟಕ್ಕೆ ನಾನು ಹೇಳಿದ್ದು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಕಾಯಿ ಕಟ್ ಮಾಡಿಸ್ತೇವೆ ಅಂತ.
ಹೌದು, ನಮಗೆ ಭರೋಸೆ ಐತ್ರಿ, ಎಲ್ಲ ನೋಡ್ಬಿಟ್ಟನ್ರಿ.
ತಮಗೆ ಇದ್ರ ಮೇಲೆ ಭರವಸೆ ಐತಾ ಸರ್? ಈಗ ತಾವು ಏನು ತಾವೇನು ಇಷ್ಟು ತನಕ ಮಾತಾಡಿದ್ರಿ, ನಾನು ಓಪನ್ ಆಗಿ ನನ್ನ ವಿಷಯಗಳೆಲ್ಲ ಹೇಳಿದ್ದೀನಿ. ಇದು ಯೂಟ್ಯೂಬಲ್ಲಿ ಇರುತ್ತೆ, ಈ ರೆಕಾರ್ಡನ್ನು ನೀವು ಇಟ್ಕೊಂಬಿಡ್ರಿ, ಮತ್ತು ಎಲ್ಲರಿಗೂ ಇರಲಿ, ನಿಮ್ಮ ನಂಬರ್ ಸಮೇತ ಹೋಗಿರುತ್ತೆ.
ಹ್ಞೂ
ಹಾಗಾಗಿ ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
ನಮ್ದು ಅರವತ್ತ್ಮೂರು ರೀ, ಅರವತ್ತು ಐವತ್ತೆರಡು ಜೀರೋ ಮೂರು ಎಪ್ಪತ್ತೊಂಬತ್ತು.
ಅರವತ್ತ್ಮೂರು ಅರವತ್ತು ಐವತ್ತೆರಡು ಜೀರೋ ಮೂರು ಎಪ್ಪತ್ತೊಂಬತ್ತು ಹನುಮ ನಿಂಗಣ್ಣರು ನಿಂಗಪ್ಪರು.
ಹಾಂ, ನಿಂಗಪ್ಪ ಅಂತಂದು.
ಸರ್, ನಮ್ಮ ರೈತರು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮುಂದೆ ನಿಮ್ಮನ್ನು ಪರೀಕ್ಷೆ ಮಾಡೋಕೆ ಯಾರು ಒಂದು ವರ್ಷದ ನಂತರ ಎರಡು ವರ್ಷದ ನಂತರ ಕಾಲ್ ಮಾಡ್ತಾರೆ.
ಹ್ಞೂ ರೀ,
ಓ ನಿಂಗಣ್ಣರು ಅವತ್ತೇನೋ ವಿಡಿಯೋದಾಗ ಮಾತಾಡಿದ್ರೆ ಭಾಳ ಭಾಳ ಮಾತಾಡ್ರೆ ಬಣಕಾರ ಅವರು, ನಿಮ್ಮ ಬೆಳೆ ಹೇಗಿದೆ ಅಂತ ಕೇಳ್ಬೋದು ಅವರು.
ಅವ್ರು ಕೇಳ್ತಾರೆ.
ಕೇಳಿದರೆ ನೀವು ಹೇಳಕ್ಕೆ ಒಂದೊಂದು ದಾರಿ, ಯಾಕೆ ಅದಕ್ಕೆ ನಿಮ್ಮ ನಂಬರ್ ಕೊಟ್ಟಿರೋದು ನಾನು.
ಹೌದು ರೀ ಹೌದು ರೀ, ಕೇಳಿರಿ.
ಮತ್ತು ನಾವು ಚಲೋ ಇದ್ದಾಗ ಅಷ್ಟೇ ಮಾಡಲ್ಲ, ಎನಿ ಟೈಮಲ್ಲಿ ನಿಮ್ಮ ಜೊತೆಗೆ ಇರ್ತೇವೆ.
ಹೌದು, ಹ್ಞೂ ರೀ,
ಅದಕ್ಕೆ ನಾನು ಒಂದು ಸಲ ಕಮಿಟ್ಮೆಂಟ್ ಆದಮೇಲೆ ಮುಂದೆ ಕೊನೆಯ ತನಕ ನಿಮ್ಮ ಜೊತೆಗೆ ಇರಬೇಕು ಅನ್ನೋದಕ್ಕೆ ನಾವು ಅಷ್ಟು ಟೈಮ್ ಕೊಡೋದು. ನೀವು ಆರಾಮಾಗಿ ಏನು ಬೇಕಾದ್ರೂ ವಿಚಾರ ಮಾಡ್ಕೊರೋ ಅಷ್ಟೊತ್ತಿಗೆ.
ಹೌದು ರೀ ಹೌದು. ಹ್ಞೂ
ಆದ್ರೆ ಒಂದು ಸಲ ಎಂಟ್ರಿ ಆದಮೇಲೆ ಹಿಂದಕ್ಕೆ ಹೋಗಬಾರ್ದು, ಆ ಉದ್ದೇಶ.
ಇಲ್ರಿ, ಇಲ್ಲ ಇಲ್ಲ, ನಾನು ಅಷ್ಟೆಲ್ಲ ಹೇಳಿದ್ರು ನಾನು ಯಾಕೆ ಅವ್ರ ಹತ್ರ ಹೋಗಲಿಲ್ಲ.
ಹಾಂ
ಈಗೇನು ಮೊನ್ನೆ ಅವರು ಕೊಟ್ಟಿದ್ದು ನೋಡಿರಿ, ನಿಮಗೆ ವಾಟ್ಸಪ್ ಮಾಡಿದ ಅವರು ಅವ್ರ ಔಷಧಿ ನನಗೆ ಅದು ಯಾಕೆ ಸರಿ ಅನ್ನಿಸ್ಲಿಲ್ಲ.
ಹಾಂ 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 ಹಾಂ
ಅದು ಸರಿ ಅನ್ನಿಸ್ಲಿಲ್ಲ.
ಹಾಂ ಹಾಂ.
ಆಗ ಅವ ಬೀಜ ಉಪಚಾರಕ್ಕೆ ಕೊಟ್ಟವನವ.
ಈಗ ನೀವು ಬಂದಿರಲ್ಲ, ಇದು ಲಾಸ್ಟ್.
ಹ್ಞೂ ರೀ
ನಾನು ಬಿಡು ಅಂದ್ರೂ ನೀವು ಬಿಡಲ್ಲ. ಯಾಕಂದ್ರೆ ನನ್ನ ಹಿಸ್ಟ್ರಿ ಇರೋದು ಇಷ್ಟಿರೋದು ಹದಿನೆಂಟು ಹತ್ತೊಂಬತ್ತನೇ ವರ್ಷದ ಸರ್ವಿಸ್ ನಮ್ಮದು.
ಹ್ಞೂ ರೀ, ನನಗೆ ಎದರಲ್ಲಿ ಹತ್ತು ರೂಪಾಯಿ ಹೋಗಲಿ, ನನಗೆ ಭಾರಿ ಚಂದ ಇರ್ಬೇಕು ಹೊಲ. ಹ್ಞೂ ರೀ
ಎಲ್ಲೂ ಹೋಗಕ್ಕೆ ಸಾಧ್ಯ ಇಲ್ಲ, ಒಬ್ಬ ರೈತರು ಹೋಗಿಲ್ಲ.
ಹ್ಞೂ ರೀ
ಯಾಕೆಂದರೆ ಅಂಥ ಒಂದು ಒಳ್ಳೆಯ ಅವಕಾಶ ನಿಮಗಿದೆ ಮತ್ತು ಸಲಹೆಗಳು ಹಾಗೆ ಇರ್ತವೆ, ಅದು ಪರಿಣಾಮಕಾರಿ ಮತ್ತು ನಿಷ್ಠುರವಾಗಿರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಸುಮ್ಮನೆ ನಿಮ್ಮನ್ನು ನಗಿಸ್ಕೊಂತ ಬಂದರೆ ಏನು ನಿಮಗೆ ಲಾಭ ಆಗಲ್ಲ, ನಿಮಗೆ ಬೇಕು ಮಾಡ್ಕೊಂಡು ಮಾಡೋದಲ್ಲ ಇದು.
ಹೌದು ರೀ,
ನಿಮಗೆ ಬೈದು ಹೇಳಿದರೆ ಬುದ್ಧಿ ಹೇಳ್ತಾರೆ. ನಾವು ಹಾಗಾಗಿ ನಿಮಗೆ ಏನು ಸಮಸ್ಯೆ ಇರುತ್ತೋ ನಾನು ಕಠೋರವಾಗಿ ಹೇಳ್ತೀನಿ.
ಹೌದು ರೀ, ಹ್ಞೂ
ಏನೇ ಸಮಸ್ಯೆ ಬಂದ ತಕ್ಷಣ ಒಂದು ಫೋಟೋ ಹೊಡೆದು ಹಾಕಿಬಿಡ್ಬೇಕು ನನಗೆ.
ಹ್ಞೂ
ಸರ್ ಹಿಂಗೆ ಕಾಣ್ತಾ ಇತ್ತು ನನ್ನ ಹೊಲದಾಗ ಅಂದ್ಬಿಟ್ರೆ ಸಾಕು, ನಾನು ಈ ರೂಟಲ್ಲಿ ಇದ್ದೆ ಅಂದರೆ ಬಂದು ಹೋಗ್ತೀನಿ. ಅಥವಾ ಬರದೇ ಹೋದರೂ ನಿಮ್ಗೆ ಏನು ಬೇಕು ಸಜೆಷನ್ ಕೊಡ್ತೇನೆ. ಆಗಿಂದಾಗ ನೀವು ರಾಣೆಬೆನ್ನೂರು ಅಥವಾ ಎಲ್ಲೇ ಒಂದು ಕಡೆ ಸಿಕ್ಕಾಗ ನಾವು ಪ್ರಾಡಕ್ಟ್ ಏನು ಬೇಕು ಅದು ಕೊಟ್ಕೊಂಡು ಕೆಲಸ ಮಾಡಿಸ್ತೋಕನೆ.
ಇಲ್ಲ, ಇಂಥಲ್ಲಿ ಬರ್ರಿ, ಬೇಕಾದ್ರೆ ನಾವು ಬರಾಕತ್ತೇವೆ ಅಂದ್ರೆ.
Step by step by step wise ಏನಿದೆ ಫಾಲೋಅಪ್ ತೊಗೊಳ್ತಾ ಬರ್ರಿ. ದೂರ ಇಲ್ಲ ನಿಮ್ಮ ಊರಿಗೆ, ನಮ್ಮದೇನು ಅರವತ್ತು ಕಿಲೋಮೀಟ್ರ್ ಇಲ್ಲ ಇದು, ಹೌದಾ?
ಹೌದು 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 ಹೌದು
ನಾನು ಬಂದಿದ್ದಲ್ಲ ಈಗ ಅರವತ್ತು ಕಿಲೋಮೀಟ್ರ್ ಆಗಲ್ಲ ನಿಮಗೆ. ಹಾಗಾಗಿ ನೀವು ಕೆಲಸ ಮಾಡ್ಕೊಳ್ರಿ. ಇಲ್ಲೇ ಹತ್ರದಲ್ಲಿದ್ದೀರಿ, ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಆ ಕಡೆಯಿಂದೆಲ್ಲ ರೈತರು ಡೆವಲಪ್ ಮಾಡ್ಕೊಂಡು ಮಾಡ್ತಿದ್ರು ಅಂದರೆ ನಮ್ಮ ಹತ್ರದಲ್ಲಿದ್ದಂಥ ರೈತರಿಗೆ ಅದು ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆ ಒಳಗೆ ಇರೋಂಥದ್ದು.
ಹ್ಞೂ
ಮತ್ತು ರಾಣೆಬೆನ್ನೂರಲ್ಲಿ ಪ್ರತಿ ವಾರದಲ್ಲಿ ಒಂದು ಸಲ ಇದ್ದೇ ಇರ್ತಾವೆ ನಾವು.
ಹ್ಞೂ
ಹಾಗಾಗಿ ನಿಮಗೆ ಏನು ಬೇಕೋ ಎಲ್ಲ ವೈಜ್ಞಾನಿಕ ಮಾಹಿತಿಗಳನ್ನ ಹೇಳೋಣ. ಕೊನೆಯದಾಗಿ ಹೇಳೋದು ನಿಂಗಣ್ಣರ, ನೀವು ಗ್ರೀನ್ ಪ್ಲಾನೆಟ್ ಮೇಲೆ ಮತ್ತು ನಮ್ಮ ಒಂದು ವ್ಯವಸ್ಥೆ ನೋಡಿಕೊಂಡು ಯೂಟ್ಯೂಬ್ ಚಾನಲ್ ನೋಡಿಕೊಂಡು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಮಾಡ್ತಾಯಿದ್ರಿ.
ಹೌದು ರೀ.
ನಿಮಗೆ ನೂರಕ್ಕೆ ನೂರಷ್ಟು ಭರವಸೆ ನಾವು ಕೊಡೋಕೆ ರೆಡಿ ಇದ್ದಾವೆ.
ಹ್ಞೂ.
ನಾನೇನು ಹೇಳ್ತೀನಿ, ನಿಮ್ಮ ತೋಟ ಬೇರೆಯವ್ರ ತೋಟಕ್ಕಿಂತನೂ ಚೆನ್ನಾಗಿ ಮಾಡ್ಕೊಡೋಕೆ ಏನು ಬೇಕು, ಆದರೆ ಕೆಲವೊಂದು ಸಜೆಷನ್ ನಾ ಕೊಟ್ಟಿದ್ದನ್ನು ಫಾಲೋಅಪ್ ಮಾಡ್ಬೇಕಷ್ಟೇ. ನೀವು ಏನು ಹೇಳಿರ್ತಾವೋ ಅದನ್ನು ಕಂಟಿನ್ಯೂ ಮಾಡ್ತಾ ಬರ್ರಿ.
ಏನು ಮಾಡ್ತೇವೆ ರೀ.
ಅದು ನಿಮ್ಮ ಸಲುವಾಗಿ ಹೇಳ್ತಾರೆ. ಒಂದು ಸರಿ ನೀವು ರೂಟಿಗೆ ಬಂದುಬಿಟ್ರಿ ಅಂದರೆ ಮುಂದೆ ನೀವು ಹಿಂದಕ್ಕೆ ಹೋಗಲ್ಲ, ನನಗೆ ಗೊತ್ತಿದೆ.
ಹೌದು. ಹ್ಞೂ. ಹೌದು.
ಹಾಗಾಗಿ ಈಗೇನು ಕೊಟ್ಟಿದ್ದನಲ್ಲ, ಇನ್ನು ಆರು ತಿಂಗಳ ಬಿಟ್ಟು ನಾನು ಮತ್ತೊಂದು ವಿಸಿಟ್ ಇರುತ್ತೆ. ಅಂದರೆ ಫೆಬ್ರವರಿ ತಿಂಗಳಲ್ಲಿ ನಾನು ಸ್ಪಾಟಲ್ಲೇ ಬರೋದು.
ಹ್ಞೂ.
ಅಲ್ಲಿವರೆಗೂ ನಾನು ಫೋನಲ್ಲಿ ಏನೋ ಆಗಲಿಲ್ಲ ಅಂದ್ರೆ ಮಾಡ್ಬೋದಾದ್ರೆ, ಆದರೆ ಮತ್ತೆ ಆರು ತಿಂಗಳು ಬಿಟ್ಟು ನಾನು ಪ್ಲಾಟ್ ವಿಸಿಟ್ ಮಾಡ್ಕೊಂಡು ಮತ್ತೆ ಮುಂದಿಂದ ಏನು ಬೇಕು ಅಂತ ಹೇಳ್ತಾ ಹೋಗ್ತೀನಿ.
ಹ್ಞೂ. ಹ್ಞೂ.
ಅದನ್ನು ಆ ಸಂದರ್ಭಕ್ಕೆ ತಕ್ಕಂಗೆ ಅದಕ್ಕೆ ಏನೇನು ಬೇಕಾಗಿತ್ತೋ ಅದನ್ನೆಲ್ಲ ಸಂಪುಟ ನಾನು ಹೇಳ್ತಾ ಹೋಗ್ತೀನಿ.
ಹ್ಞೂ.
ನಿಮ್ಮ ಇವತ್ತೇನು ನೀವು ನಂಬಿದ್ರಿ, ನಂಬಿ ಮಾಡ್ತಾಯಿದ್ರಿ, ಇದು ನಿಮ್ಮ ಕುಟುಂಬ ಮತ್ತು ನಿಮ್ಮ ಮಕ್ಕಳು ಮರಿ ಮತ್ತು ನಿಮ್ಮ ನಂಬಿದಂಥ ಇತರೆ ಸುತ್ತಾರು ಸುತ್ತಮುತ್ತ ಇರುವಂಥ ಅನೇಕ ರೈತರಿಗೆ ಇದು ಮಾದರಿಯಾದಂಥ ವ್ಯವಸ್ಥೆ ಆಗಲಿ.
ಹ್ಞೂ.
ಆದರೆ ನೀವು ಈ ವಿಷಯನ ಬೇರೆ ಹತ್ರ ಹೇಳೋದು ಬೇಡ, ಪ್ರಮೋಷನ್ ಮಾಡೋದು ಬೇಡ, ಪ್ರಚಾರ ಮಾಡೋದು ಬೇಡ, ಬಣಕಾರವ್ರು ಬರ್ತಾರೆ ಕೊಡ್ತಾರೆ ಅದು ಇದಕ್ಕೆ ಬೇಡ, ಇದು ಮಾರಾಟ ಮಾಡುವಂಥ ವ್ಯವಸ್ಥೆ ಅಲ್ಲ ದಯವಿಟ್ಟು.
ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ. ಹ್ಞೂ. ಹೌದು.
ಹಾಗಾಗಿ ನೀವು ರೈತರಿಗೆ ಯಾರಿಗೂ ಪ್ರಮೋಷನ್ ಮಾಡೋಕೆ ಹೋಗ್ಬೇಡ್ರಿ.
ಹ್ಞೂ.
ನೀವು ಒಬ್ಬ ಮಾದರಿ ಕೃಷಿಕರಾಗ್ರಿ, ನಿಮ್ಮನ್ನು ನೋಡಿ ಬೇಕಾದಂಗೆ ಅವರೇ ಬೇಕಾದ್ರೆ ಬರಲಿ, ಅವತ್ತು ಬೇಕಾದ್ರೆ ಹೇಳ್ತಾಣ ನಾನು.
ಹ್ಞೂ ರೀ. ಇಲ್ಲಿ ಬಂದು ನೋಡ್ಕ್ಯಂಡು ಬೇಕಂದ್ರೆ ತಗಂಡು ಹೋಗ್ಲಿ.
ಆ ಅಲ್ಲಿವರೆಗೂ ನೀವು ಯಾವ ಕಾರಣಕ್ಕೂ ಯಾವ ರೈತರಿಗೂ ಹೇಳಕ್ಕೆ ಹೋಗ್ಬೇಡ್ರಿ ಇದನ್ನು.
ಹ್ಞೂ.
ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಬರುವಂಥ ರೈತರು ಅನುಮಾನ ಇದ್ದಂಥವ್ರು, ಬಣಕಾರವ್ರು ಇಷ್ಟೆಲ್ಲ ಮಾತಾಡಿ ನಿಮ್ಮ ವಿಡಿಯೋ ಮಾಡಿದ್ರಲ್ಲ ಅವತ್ತ ಕೊಟ್ಟಿಗೆ ರಂಗಾರ ನಿಮ್ಮ ಹತ್ರ ಹೊಳ್ಳಿ ನಿನಗೆ ಏನಾಗೈತಪ್ಪ ಅಂತ ಕೇಳಿದ್ರು ಅಂದ್ರೆ ಉತ್ತರ ಕೊಡ್ರಿ, ಏನಾಗಿತ್ತು ಅನ್ನೋದು ಉತ್ತರ ಕೊಡ್ರಿ.
ಹ್ಞೂ. ಹೌದು ರೀ.
ಕನಿಷ್ಠ ಇದು ಬೆಳವಣಿಗೆ ಡೆವಲಪ್ಮೆಂಟ್ ಕಾಣಬೇಕು ಅಂದ್ರೆ ಕನಿಷ್ಠ ಇಪ್ಪತ್ತು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ, ತಿಂಗಳ ನಂತರ ಚೇಂಜ್ ಆಗ್ತಾ ಹೋಗುತ್ತೆ.
ಇಲ್ಲ, ಒಮ್ಕಿಗೆ ಆಗಲ್ಲಲ್ಲ ರೀ.
ಯಾಕಂದರೆ ಇದು ಎಲೆಗಳೇ ಬರೋದು, ಹೊರಗಡೆ ಬರೋದು ಎರಡು ಎರಡೂವರೆ ತಿಂಗಳು ಟೈಮ್ ತೊಗೊಳುತ್ತೆ.
ಹ್ಞೂ.
ಹಾಗಾಗಿ ಇಲ್ಲಿ ಏನಾದ್ರು ನಿಮಗೆ ವಿಚಾರಗಳಿದ್ದರೆ ರೈತಾಪಿ ಕುಟುಂಬಗಳಿಗೆ ನೀವು ಇವತ್ತು ವಿಶ್ವಾಸ ಇಟ್ಟು ನಮಗೆ ಕಾಲ್ ಮಾಡಿ ಡೈರೆಕ್ಟಾಗಿ ಒಂದೇ ಸರಿಗೆ ನೀವು ಸರ್ ಹೀಗಿದೆ ಹೀಗಿದೆ ನನಗೆ ಮೆಡಿಸಿನ್ ತೊಗೊಂಡೆ ಬಂದುಬಿಟ್ರಿ ನೀವು ಅಂತ ಹೇಳಿದ್ರಿ.
ಹೌದು ರೀ, ಹೌದು ರೀ.
ಇವತ್ತು ನಿಮ್ಮ ಸ್ಪಾಟಲ್ಲಿ ಇವತ್ತು ಬಂದಿರೋದೇ ಫಸ್ಟ್ ನಾನು ಈ ತೋಟಕ್ಕೆ.
ಹೌದು, ಈ ಕಡೆ ಏರಿಯಾಕ್ಕೆ ಬಂದದ್ದೇ ಇದೆ.
ಇನ್ನು ಮುಂದೆ ಇಲ್ಲ ಬರ್ತಿರ್ತವೆ, ಇನ್ನು ಮುಂದೆ ಹಾಂ ಇನ್ನು ಮುಂದೆ ನಿಮಗೆ ಇದು ಸಂಬಂಧ ಕಂಟಿನ್ಯೂ ಇರುತ್ತೆ.
ಅಲ್ಲ, ಈ ಕಡೆ ದೇವ್ರಗುಡ್ಡ ಭಾಗ. ಹ್ಞೂ.
ರೈತಾಪಿ ಕುಟುಂಬಗಳಿಗೆ ತಮ್ಮ ಹಿತವಚನ ಏನಾದ್ರು ಇದ್ರೆ ಹೇಳ್ರಿ. ಅಂದ್ರೆ ಸಾವಯವ ಕೃಷಿ ಬಗ್ಗೆ, ಜೈವಿಕ ಕೃಷಿ ಬಗ್ಗೆ ತಾವೇನಾದ್ರು ಮಾಡೋಕೆ ಆಸಕ್ತಿ ತೊಗೊಂಡಿಲ್ಲ ಅಲ್ಲ, ಬೇರೆಯವರು ಬೇರೆಯವರು ಮಾಡೋದಕ್ಕೆ ಆಗಲಿ.
ಮತ್ತು ನನಗೆ ಇದು ಚಲೋ ಅನಿಸ್ತೈತೆ ರೀ. ಯಾಕಂದ್ರೆ ನಾನು ಯೂಟ್ಯೂಬ್ನಾಗ ಬೇರೆಯವರು ಮಾಡಿದ್ದು ನೋಡಿದ್ನಲ್ಲ, ಅಷ್ಟೂ ಗಿಡ ನೋಡಿದೆ.
ಹಾಂ ಹಾಂ
ಅವರು ಗಿಡ ಹೆಂಗದವು, ನನವು ಹೆಂಗದವಲ್ಲ ಅನ್ನಿಸ್ತು.
ಹಾಂ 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 ಹ್ಞೂ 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 ಇಲ್ಲ, ನೀವು ಮೇಲೇನೂ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಇದೆ ಅಂತ ಹೇಳಿದ್ರಿ.
ಅಲ್ಲಿ ಹೋದು ಬಿಡ ಗಿಡ ಅನ್ನಂಗಾಗಿತ್ತು. ಅಂಥದ್ದು ಈಗ ಕರೆಸೇ ಬಿಡೋಣ.
ನಾನು ಮೇಲಿಂದ ತೊಗೊಳ್ಳಿಲ್ಲ, ಕೆಳಗಡೆ ಚೆನ್ನಾಗಿತ್ತು ಅಂದ್ರಿ, ಇದನ್ನೂ ತೊಗೊಳ್ಳಿಲ್ಲ.
ಹೌದು ರೀ.
ನಾನು ಸೆಂಟ್ರಲ್ಲಿ ಯಾಕೆ ತೊಗೊಂಡೆ ಅಂದರೆ, ನಾವು ಪ್ರತಿ ಸಲ ಬರುವಂಥ ಜಾಗ ಈ ಈ ಲೊಕೇಶನ್ ಎಲ್ಲಿದೆ ಅಂದರೆ ನಿಮ್ಮದು ಈ ಗಿಡ ಇದೆ ನಿಮ್ಮದು, ಅದೇ ಇದು ಬೇವಿನ ಗಿಡ ಇದೆ.
ಹ್ಞೂ. ಹೌದು ರೀ, ಇಲ್ಲಿ ಒಂದು ಗಿಡ ಐತಿ.
ಇಲ್ಲಿ ಪಕ್ಕದಲ್ಲಿ ಎಲೆಬಳ್ಳಿ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಆ ಎಲೆಬಳ್ಳಿ ಪಟ್ಟಿ ಕರೆಕ್ಟಾಗಿ ನಿಮಗೆ ಈ ಶ ಈ ಜಾಗ ನಮಗೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಪ್ಲಾನ್ ಮಾಡ್ಕೊಂಡೆ.
ಹ್ಞೂ.
ಮತ್ತು ನಿಮ್ದು ಅಲ್ಲಿ ಬೋರ್ಡ್ ಏನೋ ಇದೆ ಅಲ್ಲ, ಬೋರ್ಡ್ ಇದೆ ಕರೆಕ್ಟಾಗಿ ಈ ಜಾಗ ಲೊಕೇಶನ್ ಇದು.
ಹ್ಞೂ ರೀ, ಕರೆಂಟಿಂದು. ಹ್ಞೂ.
ಗಿಡಗಳು ಹೇಗಿತ್ತು ಹೇಗಾಯಿತು ಈ ವಿಡಿಯೋನ ಇಟ್ಕೊಂಡ್ರೆ ಸಾಕು, ನೀವು ಬೇರೆ ಏನೂ ಕೇಳಕ್ಕೆ ಹೋಗ್ಬೇಡ್ರಿ, ಯಾರನ್ನೂ ಕೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ. ಹ್ಞೂ.
ಈಗ ಬಂದಿರೋ ಸುಳಿ, ಮೊದಲು ಬಂದಿರೋ ಮೊದಲು ಇರೋಂಥ ಎಲೆಗಳು ಹೇಗಿದ್ದಾವೆ, ನಂತರ ಬರುವಂಥ ಎಲೆಗಳು ಪ್ಲಸ್ ತೋಟ ಹೇಗಿದೆ.
ಹ್ಞೂ.
ಬೇರೆಯವ್ರ ತೋಟ ನೋಡ್ತಿರಲ್ಲ, ಅದಕ್ಕಿಂತ ತೋಟ ನಿಮ್ದಾಗುತ್ತೆ. ನೀವು ಬೇರೆಯವ್ರ ವಿಡಿಯೋ ನೀವು ನೋಡಿದ್ರಲ್ಲ, ನಿಮ್ಮ ವಿಡಿಯೋ ಬೇರೆ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಆಯ್ತು ತಗೋರಿ, ಹಂಗಾದ್ರೆ ಸಾಕು ರೀ ನನಗೆ.
ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿಕೊಡ್ತೇವೆ, ಏನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಭರವಸೆ ಇಟ್ಟರಲ್ಲ, ಭರವಸೆ ಹುಸಿ ಆಗ್ಲಂಗೆ ನಾವು ನಿಮ್ಮ ಜೊತೆಗೆ ಇರೋಕೆ ರೆಡಿ ಇದ್ದಾವೆ. ಆದ್ರೆ ನಾನು ನಮ್ಮ ಮೇಲೆ ನೀವು ಭರವಸೆ ಇಟ್ಟು ಕೆಲಸ ಮಾಡ್ಬೇಕಲ್ಲ, ನಾನು ಹೇಳಿದ್ದನ್ನು ಟೈಮ್ ಟು ಟೈಮ್ ಮಾಡಲೇಬೇಕು.
ಹೌದು ರೀ, ಹೌದು.
ನಂದು ಸ್ವಲ್ಪ ಕಠೋರವಾದಂಥ ವಿಚಾರ, ಯಾಕಂದ್ರೆ ಒಬ್ಬ ರೈತನ ಆರ್ಥಿಕವಾಗಿ ಸರಿ ಮಾಡಬೇಕಾದ್ರೆ ಮೊದಲು ಅವನನ್ನು ಇಲ್ಲಿ ಸರಿ ಮಾಡಬೇಕು, ಎಲ್ಲೇ ಭೂಮಿಯಲ್ಲಿ ಸರಿ ಮಾಡಬೇಕು.
ಹೌದು ರೀ, ಭೂಮ್ಯಾಗ ಸರಿ ಮಾಡ್ಬೇಕು.
ಆ ಭೂಮಿಯಲ್ಲಿ ಸರಿ ಮಾಡದೆ ಹೋದರೆ ಒಬ್ಬ ಆರ್ಥಿಕವಾಗಿ ರೈತ ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು
ಹಾಗಾಗಿ ನಾವು ಕೆಲವೊಂದು ಸುಮ್ಮನೆ ನಕ್ಕ ಬಿಟ್ಟು ನಿಮಗೆ ಕಡಿಮೆ ದುಡ್ಡಲ್ಲಿ ಕೊಡ್ತೀನಿ, ಇದು ಹಿಂಗಾಗ್ಬಿಡುತ್ತೆ, ಅದು ಹಂಗಾಗ್ಬಿಡುತ್ತೆ ಕತೆ ಹೇಳ್ಬೇಕಾರಲ್ಲ, ಅದು ಮಂತ್ರ ಮಾಡೋದಲ್ಲ ಇದು.
ಹೌದು
ಇದು ಮಂತ್ರದಿಂದ ನಡೆಯಲ್ಲ, ಭಾಳ ದಿವಸ ಮಾಡೋಕ್ಕೂ ಆಗಲ್ಲ ಅದನ್ನು.
ಹೌದು ರೀ.
ಅದಕ್ಕೆ ನಿಮಗೆ ಇವತ್ತು ಇಷ್ಟೇ ಆಗುತ್ತೆ ಅಂತ ನಾ ಯಾಕೆ ಮಾತಾಡ್ತೇವೆ ಅಂದರೆ, ಅಮೌಂಟ್ ಹೆಚ್ಚಿಗೆ ಹೇಳಿ ಕಡಿಮೆ ಆಗಲಿ, ಆದರೆ ಕಡಿಮೆ ಹೇಳಿಬಿಟ್ಟು ಹೆಚ್ಚಿಗೆ ಮಾಡಿಬಿಟ್ರೆ ಪ್ಲಸ್ ನಿಮಗೆ ಅದು ತೊಂದರೆನೂ ಆಗಬಾರ್ದು, ನಿಮ್ಮ ಆರ್ಥಿಕ ವ್ಯವಸ್ಥೆಗೂ ತೊಂದರೆ ಆಗಬಾರ್ದು.
ಹೌದು ಹೌದು ರೀ, ಹೌದು ಹೌದು ರೀ, ಹೌದು ರೀ. ಹೌದು.
ಹಾಗಾಗಿ ಬಂಗಾರ ಬಂಗಾರನೇ, ಬೆಳ್ಳಿ ಬೆಳ್ಳಿನೇ, ಕಬ್ಬಣ ಕಬ್ಬಣನೇ.
ಬೆಳ್ಳಿ.
ಅದಕ್ಕಿರೋ ವ್ಯಾಲ್ಯೂನೇ ಬೇರೆ, ಇದಕ್ಕಿರೋ ವ್ಯಾಲ್ಯೂನೇ ಬೇರೆ.
ಹೌದು.
ಹಾಗಾಗಿ ಸುಮ್ಮನೆ ಅಲ್ಲಿ ಕಡಿಮೆ ಕೊಡ್ತಾರೆ, ಇಲ್ಲಿ ಕಡಿಮೆ ಕೊಡ್ತಾರೆ, ಅವೆಲ್ಲ ಯಾವುದು ತಲೆ ಹಾಕ್ಯಣಕ್ಕೆ ಹೋಗ್ಬೇಡ್ರಿ. ಅದರಿಂದ ಸಕ್ಸಸ್ ಆಗೋದಾಗಿದ್ದರೆ ಇವತ್ತು ಮಾರ್ಕೆಟಲ್ಲಿ ನಾವು ಹದಿನೇಳು ಹದಿನೆಂಟು ವರ್ಷ ಹತ್ತೊಂಬತ್ತನೇ ವರ್ಷ ದಾಟಿ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಿಮಗೆ ನಾವು ಸಿಕ್ಕಿದ್ದೇವೆ, ನಿಮ್ಮ ನಮಗೆ ನೀವು ಸಿಕ್ಕಿದ್ದೀರಾ, ಇನ್ನು ಮುಂದೆ ಈ ಸಂಬಂಧ ನಿರಂತರವಾಗಿರಲಿ ಅಂತ ಹೇಳ್ತಾ, ತಮ್ಮ ಇವೇನು ಅಭಿಲಾಷೆ ಇಟ್ಕೊಂಡು ಇವತ್ತು ಮಾಡ್ತಾಯಿದ್ರಿ, ಇದು ದೇವರ ಯಶಸ್ಸು ಕೊಡಲಿ.
ಆಯ್ತು.
ಈ ಭಾಗದಲ್ಲೇ ಇರುವಂಥ ಅನೇಕ ರೈತರಿಗೆ ಇದು ಒಂದು ಮಾದರಿ ದೀಪ ಆಗಲಿ, ಜೊತೆ ನಿಮ್ಮ ಕುಟುಂಬ ನಿಮ್ಮ ನಂಬಿದಂಥ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.